ಭಾರತದ ಕಠಿಣ ನಿರ್ಧಾರದಿಂದ ಪಾಪಿ Pakistan ಕ್ಕೆ ಬರಗಾಲದ ಆಘಾತ. ಭಾರತದ ವಾಟರ್ ಸ್ಟ್ರಾಟಜಿ ಹನಿ ನೀರಿಗೂ ಪರಿತಪಿಸಲಿದೆ ಉಗ್ರ ರಾಷ್ಟ್ರ. ರಾವಿ ನದಿ ನೀರು ಹರಿವಿಗೆ ತಡೆ, ಪಾಕ್ GDP ಮೇಲೆ ಬಹುದೊಡ್ಡ ಹೊಡೆತ. ಈ ವರ್ಷದ ಬೇಸಿಗೆಯಲ್ಲಿ Pakistan ದ ನೀರಿನ ಸಮಸ್ಯೆ ಇನ್ನಷ್ಟು ಹದಗೆಡಲಿದ್ದು, ಭಾರತದ ಒಂದು ನಿರ್ಧಾರ ಉಗ್ರ ರಾಷ್ಟ್ರಕ್ಕೆ ಬರಗಾಲದ ದೊಡ್ಡ ಬಿಕ್ಕಟ್ಟನ್ನೇ ತಂದೊಡ್ಡಲಿದೆ. ಪಹಲ್ಗಾಮ್ ಭಯೋತ್ಪಾದಕ ದಾಳಿ ನಂತರ ಭಾರತವು ಸಿಂಧೂ ಜಲ ಒಪ್ಪಂದವನ್ನು ರದ್ದುಗೊಳಿಸಿದ್ದರಿಂದ Pakistan ಈಗಾಗಲೇ ತತ್ತರಿಸಿರುವ ಸಮಯದಲ್ಲಿ Pakistan ಕ್ಕೆ ಮತ್ತೊಂದು ಆಘಾತ ಉಂಟಾಗಿದೆ. ಮಾರ್ಚ್ ಮೂವತ್ತೊಂದರೊಳಗೆ Shahpur Kandi ಬ್ಯಾರೇಜ್ ಪೂರ್ಣಗೊಂಡ ನಂತರ ಭಾರತವು ರಾವಿ ನದಿಯಿಂದ ಹೆಚ್ಚುವರಿ ನೀರಿನ ಹರಿವನ್ನು ನಿರ್ಬಂಧಿಸಲು ಸಜ್ಜಾಗಿದೆ. ವರ್ಷಗಳಿಂದ ಭಾರತದ ಕಡೆಯಿಂದ ಅಸಮರ್ಪಕ ಸಂಗ್ರಹಣಾ ಸೌಲಭ್ಯಗಳಿಂದಾಗಿ ರಾವಿ ನದಿಯಿಂದ ಹೆಚ್ಚುವರಿ ನೀರು Pakistan ವನ್ನು ತಲುಪುತ್ತಿತ್ತು. ಇದು ಈಗ ಏಪ್ರಿಲ್ನಿಂದ ಬದಲಾಗಲಿದೆ. Pakistan ಕ್ಕೆ ನೀರಿನ ಹರಿವನ್ನು ಮತ್ತಷ್ಟು ಕಡಿಮೆ ಮಾಡುತ್ತದೆ. ಬರಪೀಡಿತ ಕಥುವಾ ಮತ್ತು ಸಾಂಬಾ ಜಿಲ್ಲೆಗಳಿಗೆ ನೀರಾವರಿ ಸೌಲಭ್ಯಗಳನ್ನು ಒದಗಿಸುವ ಗುರಿಯನ್ನು ಈ ಕ್ರಮ ಹೊಂದಿದೆ ಎಂದು ಜಮ್ಮು ಮತ್ತು ಕಾಶ್ಮೀರ ಸಚಿವ ಜಾವೇದ್ ಅಹಮದ್ ರಾಣಾ ಘೋಷಣೆ ಮಾಡಿದ್ದಾರೆ. ಅಣೆಕಟ್ಟು Pakistan ಕ್ಕೆ ಹೆಚ್ಚುವರಿ ನೀರು ಹರಿಯುವುದನ್ನು ತಡೆಯುತ್ತದೆ ಮತ್ತು ಜಮ್ಮು ಮತ್ತು ಕಾಶ್ಮೀರದ ಜನರಿಗೆ ಸಾಕಷ್ಟು ನೀರು ಒದಗಿಸಲು ಸಹಾಯ ಮಾಡುತ್ತದೆ ಎಂದಿದ್ದಾರೆ. Pakistan ದ ಮೇಲೆ ಇದು ಬೀರುವ ಪರಿಣಾಮದ ಬಗ್ಗೆ ಕೇಳಿದಾಗ ಸಚಿವರು, ನೀವು Pakistan ದ ಬಗ್ಗೆ ಏಕೆ ಚಿಂತಿಸುತ್ತಿದ್ದೀರಿ? ಅವರು ಅಲ್ಪ ಉಪಸ್ಥಿತಿ, ಅವರು ತಮ್ಮದೇ ಆದ ಸಮಸ್ಯೆಗಳಲ್ಲಿ ಮುಳುಗಲಿ. ಪ್ರಸ್ತುತ ರಾವಿ ನದಿಯ ಹೆಚ್ಚುವರಿ ನೀರು ಮಾಧೋಪುರ್ ಮೂಲಕ ಕೆಳಮುಖ ಅಥವಾ ಕೆಳಮಟ್ಟದ ನದಿ ಪಾತ್ರದ ದೇಶವಾದ Pakistan ಕ್ಕೆ ಬಳಕೆಯಾಗದೆ ಹರಿಯುತ್ತದೆ. ಪಂಜಾಬ್ ಮತ್ತು ಜಮ್ಮು ಮತ್ತು ಕಾಶ್ಮೀರ ನಡುವಿನ ರಾಜಕೀಯ ನಿರ್ಲಕ್ಷ್ಯ ಮತ್ತು ಜಗಳದಿಂದಾಗಿ ವರ್ಷಗಳ ಕಾಲ ತಡೆ ಹಿಡಿಯಲ್ಪಟ್ಟ Shahpur Kandi ಬ್ಯಾರೇಜ್ ಅಂತಹ ವ್ಯರ್ಥವನ್ನು ತಡೆಯುತ್ತದೆ ಎಂದು ರಾಣಾ ಹೇಳಿದ್ದಾರೆ. ಪ್ರಸ್ತುತ Pakistan ದ ಕಡೆಗೆ ಹರಿಯುತ್ತಿರುವ ಸಿಂಧೂ ನದಿ ನೀರನ್ನು ನಿಲ್ಲಿಸಿ ಭಾರತದ ಹಿತಾಸಕ್ತಿಗಾಗಿ ಬಳಸಲಾಗುವುದು ಎಂದು ಕೇಂದ್ರ ಜಲಸಂಪನ್ಮೂಲ ಸಚಿವ ಸಿಆರ್ ಪಾಟೀಲ್ ಅವರ ಹೇಳಿಕೆ ಬಂದ ಒಂದು ವಾರದ ನಂತರ ಈ ಬೆಳವಣಿಗೆ ಸಂಭವಿಸಿದೆ. ಇನ್ನು ರಾವಿ ನದಿಗೆ ಅಣೆಕಟ್ಟು ಕಟ್ಟುವ ಯೋಜನೆಯನ್ನು ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಲ್ಲಿ ಕಲ್ಪಿಸಲಾಗಿತ್ತು. ಹೆಚ್ಚುವರಿ ನೀರು Pakistan ಕ್ಕೆ ಹರಿಯದಂತೆ ತಡೆಯಲು ರಂಜಿತ್ ಸಾಗರ್ ಅಣೆಕಟ್ಟು ಮತ್ತು Shahpur Kandi ಬ್ಯಾರೇಜ್ ಅನ್ನು ಕೆಳಭಾಗದಲ್ಲಿ ನಿರ್ಮಿಸಲು ಪಂಜಾಬ್ ಮತ್ತು ಜಮ್ಮು ಮತ್ತು ಕಾಶ್ಮೀರ ನಡುವೆ ಒಪ್ಪಂದಕ್ಕೆ ಸಹಿ ಹಾಕಲಾಯಿತು. ಈ ಯೋಜನೆಗೆ ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ಆಗಿನ ಪ್ರಧಾನಿ ಇಂದಿರಾ ಗಾಂಧಿಯವರು ಅಡಿಪಾಯ ಹಾಕಿದರಾದರೂ ಪಂಜಾಬ್ ಮತ್ತು ಜಮ್ಮು ಮತ್ತು ಕಾಶ್ಮೀರ ನಡುವಿನ ಆಂತರಿಕ ವಿವಾದಗಳು ಮತ್ತು ರಾಜಕೀಯ ನಿರ್ಲಕ್ಷ್ಯದಿಂದಾಗಿ ಯೋಜನೆಯು ನಲವತ್ತಾರು ವರ್ಷಗಳ ಕಾಲ ಸ್ಥಗಿತಗೊಂಡಿತು. ಆದರೆ ಎರಡು ಸಾವಿರದ ಹದಿನೆಂಟರಲ್ಲಿ ಮೋದಿ ಸರ್ಕಾರ ಮಧ್ಯಪ್ರವೇಶಿಸಿದ್ದರಿಂದ ಯೋಜನೆಯ ಕೆಲಸ ವೇಗವನ್ನು ಪಡೆಯಿತು. ಇದೀಗ ನಲವತ್ತಾರು ವರ್ಷಗಳ ಕನಸು ನನಸಾಗುವ ಸಮಯ ಸಮೀಪಿಸುತ್ತಿದೆ. ಈ ಯೋಜನೆಯು ಮೂವತ್ತೆರಡು ಸಾವಿರ ಹೆಕ್ಟೇರ್ಗೂ ಹೆಚ್ಚು ಭೂಮಿಗೆ ನೀರಾವರಿ ಒದಗಿಸಲು ಸಹಾಯ ಮಾಡುತ್ತದೆ. ಸಂಪೂರ್ಣವಾಗಿ ಕಾರ್ಯರೂಪಕ್ಕೆ ಬಂದ ನಂತರ ಇದು ಪಂಜಾಬ್ನಲ್ಲಿ ಐದು ಸಾವಿರ ಹೆಕ್ಟೇರ್ಗೂ ಹೆಚ್ಚು ಕೃಷಿ ಭೂಮಿಗೆ ಪ್ರಯೋಜನವನ್ನು ನೀಡುವ ನಿರೀಕ್ಷೆ ಇದೆ. ಇನ್ನು ವಿಶ್ವ ಬ್ಯಾಂಕ್ ಮಧ್ಯಸ್ಥಿಕೆ ವಹಿಸಿದ ಸಾವಿರದ ಒಂಬೈನೂರ ಅರವತ್ತರ ಒಪ್ಪಂದದ ಪ್ರಕಾರ ಭಾರತವು ಪೂರ್ವ ನದಿಗಳಾದ ಸಟ್ಲೇಜ್, ಬಿಯಾಸ್ ಮತ್ತು ರಾವಿ ನದಿಗಳ ಎಲ್ಲ ನೀರನ್ನು ಅನಿಯಂತ್ರಿತವಾಗಿ ಬಳಸಲು ಅನುಮತಿಸಲಾಗಿದೆ. ಇದರ ಮಧ್ಯೆ Pakistan ಕ್ಕೆ ಪಶ್ಚಿಮ ನದಿಗಳಾದ ಸಿಂಧೂ, ಝೀಲಂ ಮತ್ತು ಚೆನಾಬ್ಗಳ ಹಕ್ಕುಗಳನ್ನು ನೀಡಲಾಯಿತು. ಆದಾಗ್ಯೂ ವರ್ಷಗಳಿಂದ ಪೂರ್ವ ನದಿಗಳಿಂದ Pakistan ಕ್ಕೆ ಹರಿಯುವ ಹೆಚ್ಚುವರಿ ನೀರು ನಿಂತಿಲ್ಲ. ಕಳೆದ ವರ್ಷ ಪಹಲ್ಗಾಮ್ ಭಯೋತ್ಪಾದಕ ದಾಳಿಯಲ್ಲಿ ಇಪ್ಪತ್ತೈದು ಪ್ರವಾಸಿಗರು ಸಾವನ್ನಪ್ಪಿದ ನಂತರ ಈಗ ಪರಿಸ್ಥಿತಿ ವಿಭಿನ್ನವಾಗಿದೆ. ಭಾರತವು ಒಪ್ಪಂದವನ್ನು ಸ್ಥಗಿತಗೊಳಿಸಲು ತ್ವರಿತವಾಗಿ ಕ್ರಮ ಕೈಗೊಂಡಿತು ಮತ್ತು ನದಿ ನೀರಿನ ಉತ್ತಮ ಬಳಕೆ ಮತ್ತು ನಿಯಂತ್ರಣವನ್ನು ಖಚಿತಪಡಿಸಿಕೊಳ್ಳಲು ಜಲವಿದ್ಯುತ್ ಯೋಜನೆಗಳು ಮತ್ತು ಅಣೆಕಟ್ಟುಗಳನ್ನು ತ್ವರಿತವಾಗಿ ನಿರ್ಮಿಸಿತು. Pakistan ದಂತಹ ಕೃಷಿ ಅವಲಂಬಿತ ಆರ್ಥಿಕತೆಗೆ ಒಪ್ಪಂದ ಮತ್ತು ಮೂಲಸೌಕರ್ಯ ಯೋಜನೆಗಳ ರದ್ದುಗೊಳಿಸುವಿಕೆ ಗಂಭೀರ ಪರಿಣಾಮವನ್ನು ಬೀರುತ್ತದೆ. ಕೃಷಿಯನ್ನೇ ಅವಲಂಬಿಸಿ ಬದುಕುತ್ತಿರುವ Pakistan ದ ಜಿಡಿಪಿಗೆ ಕೃಷಿ ಶೇಕಡ ಇಪ್ಪತ್ತೈದರಷ್ಟು ಕೊಡುಗೆಯನ್ನು ನೀಡುತ್ತದೆ. Pakistan ದ ಸುಮಾರು ಎಂಬತ್ತು ಶೇಕಡ ಕೃಷಿ ಭೂಮಿ ಸಿಂಧೂ ನದಿ ವ್ಯವಸ್ಥೆಯನ್ನು ಅವಲಂಬಿಸಿದೆ. ಹೀಗಾಗಿ ನೀರಿನ ಹರಿವಿನಲ್ಲಿ ಇಂತಹ ಅಡಚಣೆಗಳು ಬೆಳೆ ಉತ್ಪಾದನೆ ಮತ್ತು ಆಹಾರ ಭದ್ರತೆಯ ಮೇಲೆ ಪರಿಣಾಮ ಬೀರುತ್ತವೆ. ಇದಲ್ಲದೆ ಲಾಹೋರ್ ಮತ್ತು ಮುಲ್ತಾನ್ನಂತಹ ಪ್ರಮುಖ ನಗರಗಳು ನೀರು ಸರಬರಾಜಿಗಾಗಿ ಸಿಂಧೂ ನದಿ ವ್ಯವಸ್ಥೆಯನ್ನು ಹೆಚ್ಚು ಅವಲಂಬಿಸಿರುವುದರಿಂದ ಅದರ ಮೇಲೂ ನೇರ ಪರಿಣಾಮ ಬೀರುತ್ತದೆ.